ಸೌಜನ್ಯನ ರೇಪ್ ಮಾಡಿದವ್ರು ಇರಬಹುದು, ಕೊಲೆ ಮಾಡಿದವ್ರು ಇರ್ಬೋದು, ಊತಾಕ್ದವ್ರು ಇರ್ಬೋದು, ಅವರು ಯಾರು ಅನ್ನೋದನ್ನ ನೀವು ನಿಮ್ಮ ಮೊಬೈಲ್ನಲ್ಲಿರುವ ವಿಡಿಯೋವನ್ನ media ಮುಂದೆ ಕೊಡಿ. ನಮ್ಮ ಪೂಜ್ಯ ಕಾವುಂದರ ಮೇಲೆ ಬಂದಿರುವಂತಹ ಅಪರಾಧಗಳಿಗೆ ನಾವು ಹೊಣೆ ತಗೊಳ್ತೀವಿ. ನೀವು ಪ್ರೂವ್ ಮಾಡಿದ್ರೆ ನಾವೇ ಅದಕ್ಕೆ ನೇರ ಹೊಣೆಗಾರರು, ನಾವೇ ಅವರನ್ನ ನಿಮಗೆ ತಂದು ಕೊಡ್ತೇವೆ ಬಂಧಿಸ್ಲಿಕ್ಕೆ. ನೀವು ಪ್ರೂವ್ ಮಾಡಿ. ಇದು ಸವಾಲ್ ನಿಮಗೆ. ಮಹೇಶ್ ತಿಮರೋಡಿ ಅವರೇ, ಗಿರೀಶ್ ಮಟ್ಟಣ್ಣನವರೇ, ಸಮೀರ್, ನಿಮಗೆ ಸವಾಲ್ ಇದು. ನಿಮ್ಮಲ್ಲಿ ವಿಡಿಯೋ ಇದ್ರೆ ನೀವು ಈ ಪ್ರಪಂಚಕ್ಕೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಿಮ್ಮ ಮೆಂಟಾಲಿಟಿನೇ ಆಗಿದ್ರೆ ನೀವು ತನ್ನಿ ಈಚೆ, ನಾವಿದ್ದೇವೆ ನಿಮ್ಮೊಟ್ಟಿಗೆ. ಇಲ್ಲದೆ ಇದ್ರೆ ಅದು ಮುಂದೆ ಹೇಳ್ತೇವೆ. ಯಾರು ಈಗ ಹರ್ಷೇಂದ್ರ ಕುಮಾರ್ ಅವರ ಮಕ್ಕಳ ಹೀಗೆ ಮಾಡಿದ್ದಾರೆ ಅಂತ ಅವ್ರು ಹೇಳಿದಾರಲ್ವಾ, ಅವರು ಅದನ್ನ ಸಾಬೀತ್ ಮಾಡ್ಲಿ. ಯಾರು ಅದ್ರೊಳಗೆ ಇದ್ದಾರೆ ಆ 4 ಜನ, ಅವರನ್ನ ನಾವೇ ತಂದು ಗೌರ್ಮೆಂಟಿಗೆ ಕೊಡ್ತೇವೆ. ಕೊಡ್ಲಿಕ್ಕೆ ನಮ್ಮಿಂದ ಆಗದೇ ಇದ್ರೆ ನೀವು ಇದಕ್ಕಿಂತ ಹೆಚ್ಚು ಮಾಡಿ. ಇಂಥ ಹೀನಾಯ ಬಾಳು ಬಾಳುವುದಕ್ಕಿಂತ ಏನಾದ್ರೂ ಮಾಡಿ ನೀವು ಸಾಯುವುದು ಮೇಲು. ಸೀರೆ ಉಟ್ಕೊಳ್ಳಿ, ಬಳೆ ತೊಟ್ಕೊಳ್ಳಿ. ಹಿಂದೂಗಳನ್ನ ಕೇಳ್ತೀರಾ? ಸೀರೆ ಉಟ್ಕೊಂಡಿದ್ದೀರಾ, ಬಳೆ ತೊಟ್ಕೊಂಡಿದ್ದೀರಾ? ಒಂದು ಹೆಣ್ಣಿಗೆ ನ್ಯಾಯ ಬೇಕು. ನೀವು ಸೀರೆ ಉಟ್ಕೊಂಡಿದ್ದೀರಾ, ಕೈಗೆ ಬಳೆ ತೊಟ್ಕೊಂಡಿದ್ದೀರಾ, ಗಂಡಸ್ರಲ್ವಾ ನೀವು? ಇವತ್ತು ಏನು ಧರ್ಮಸ್ಥಳದ ಪರ ಇಷ್ಟು ಜನಸಾಗರ ಬಂದಿದ್ದಾರೆ, ನಮ್ಮ ಧರ್ಮ ನಮ್ಮ ರಕ್ಷಣೆ ಅಂತ ಅವರೇ ನಿಂತು ಸೌಜನ್ಯನಿಗೆ ನ್ಯಾಯ ಕೊಡಿಸ್ತಾರೆ. ಯಾರು ಬೇಕಾದ್ರೂ ಆಗಿರ್ಲಿ, ಸೌಜನ್ಯನ ರೇಪ್ ಮಾಡಿದವ್ರು ಇರಬಹುದು, ಕೊಲೆ ಮಾಡಿದವ್ರು ಇರ್ಬೋದು, ಊತಾಕ್ದವ್ರು ಇರ್ಬೋದು, ಅವರು ಯಾರು ಅನ್ನೋದನ್ನ ನೀವು ನಿಮ್ಮ ಮೊಬೈಲ್ನಲ್ಲಿರುವ ವಿಡಿಯೋವನ್ನ media ಮುಂದೆ ಕೊಡಿ. ಇದೇ ಜನಸಾಮಾನ್ಯರೆಲ್ಲರೂ ಸಹ ನಿಂತು ಅದಕ್ಕೆ ನ್ಯಾಯ ಕೊಡಿಸ್ತಾರೆ. ಅದು ಯಾರೇ ಆಗಿರಲಿ. ನಮ್ಮ ಪೂಜ್ಯ ಕಾವುಂದರ ಮೇಲೆ ಬಂದಿರುವಂತಹ ಅಪರಾಧಗಳಿಗೆ ನಾವು ಹೊಣೆ ತಗೊಳ್ತೀವಿ. ನೀವು ಪ್ರೂವ್ ಮಾಡಿದ್ರೆ ನಾವೇ ಅದಕ್ಕೆ ನೇರ ಹೊಣೆಗಾರರು, ನಾವೇ ಅವರನ್ನ ನಿಮಗೆ ತಂದು ಕೊಡ್ತೇವೆ ಬಂಧಿಸ್ಲಿಕ್ಕೆ. ನೀವು ಪ್ರೂವ್ ಮಾಡಿ. ಯಾಕೆ ಪ್ರೂವ್ ಮಾಡಲ್ಲ? 13 ವರ್ಷ ಆಯಿತು, 30 ವರ್ಷ ಆಯಿತು, ಇನ್ನು ಎಷ್ಟು ವರ್ಷ ಬೇಕು ನಿಮಗೆ? ಇನ್ನು ಎಷ್ಟು ವರ್ಷ ಬೇಕು? ನಾವೇ ಕೊಡ್ತೀವಿ ಸರ್. ಅವರು ಆರೋಪವನ್ನ ಸಾಬೀತು ಮಾಡಲಿ. ಯಾರು ಈಗ ಹರ್ಷೇಂದ್ರ ಕುಮಾರ್ ಅವರ ಮಕ್ಕಳ ಹೀಗೆ ಮಾಡಿದ್ದಾರೆ ಅಂತ ಅವ್ರು ಹೇಳಿದಾರಲ್ವಾ, ಅವರು ಅದನ್ನ ಸಾಬೀತು ಮಾಡಲಿ. ಯಾರು ಅದರೊಳಗೆ ಇದ್ದಾರೆ ಆ 4 ಜನ, ಅವರನ್ನ ನಾವೇ ತಂದು ಗೌರ್ಮೆಂಟಿಗೆ ಕೊಡ್ತೇವೆ. ಕೊಡ್ಲಿಕ್ಕೆ ನಮ್ಮಿಂದ ಆಗದೇ ಇದ್ರೆ ನೀವು ಇದಕ್ಕಿಂತ ಹೆಚ್ಚು ಮಾಡಿ, ನಾವೇ ಕೊಡ್ತೇವೆ. ಇವತ್ತೇನು ಇಲ್ಲಿ ಜನಸಾಮಾನ್ಯ ಸಮೂಹ ನೆಲೆದಿದ್ದೇವೆ, ನಾವೇ ಕೊಡ್ತೇವೆ, ನಮ್ಮಿಂದ ಅದು ಆಗತ್ತೆ. ನೀವು ಜಸ್ಟ್ ಆ ವಿಡಿಯೋ ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ಅದನ್ನು ನೀವು ತನ್ನಿ ಹೊರಗಡೆ, ನಾವು ತಂದು ಕೊಡ್ತೇವೆ. ಇದು ಸವಾಲ್ ನಿಮಗೆ. ಮಹೇಶ್ ತಿಮರೋಡಿ ಅವರೇ, ಗಿರೀಶ್ ಮಟ್ಟಣ್ಣನವರೇ, ಸಮೀರ್, ನಿಮಗೆ ಸವಾಲ್ ಇದು. ನಿಮ್ಮಲ್ಲಿ ವಿಡಿಯೋ ಇದ್ರೆ ನೀವು ಈ ಪ್ರಪಂಚಕ್ಕೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಿಮ್ಮ ಮೆಂಟಾಲಿಟಿನೇ ಆಗಿದ್ರೆ ನೀವು ತನ್ನಿ ಈಚೆ, ನಾವಿದ್ದೇವೆ ನಿಮ್ಮೊಟ್ಟಿಗೆ. ಇಲ್ಲದೆ ಇದ್ರೆ ಅದು ಮುಂದೆ ಹೇಳ್ತೇವೆ.
ಏನು ಅಂದ್ರೆ ಯಾವ ರೀತಿಯಾಗಿ ಅಂತ ಹೇಳಿ?
ಇವರಲ್ಲಿ ಸಾಕ್ಷಿ ಇಲ್ಲ ಅನ್ನೋದು ಗೊತ್ತಾದಾಗ, ಇವ್ರ ಹತ್ರ ಸಾಕ್ಷಿ ಇಲ್ಲ, ಸುಮ್ಮನೆ ಜನಗಳನ್ನ ಧರ್ಮಸ್ಥಳದ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ ಅಂತ ಗೊತ್ತಾದಾಗ, ಇಂಥ ಹೀನಾಯ ಬಾಳು ಬಾಳುವುದಕ್ಕಿಂತ ಏನಾದರೂ ಮಾಡಿ ನೀವು ಸಾಯುವುದು ಮೇಲು. ಸೀರೆ ಉಟ್ಕೊಳ್ಳಿ, ಬಳೆ ತೊಟ್ಕೊಳ್ಳಿ. ಹಿಂದೂಗಳನ್ನ ಕೇಳ್ತೀರಾ? ಸೀರೆ ಉಟ್ಕೊಂಡಿದ್ದೀರಾ, ಬಳೆ ತೊಟ್ಕೊಂಡಿದ್ದೀರಾ? ಧರ್ಮಸ್ಥಳ ಧರ್ಮ ಇದ್ರೆ ಒಂದು ಹೆಣ್ಣಿಗೆ, ನಾವು ನಿಮ್ಮನ್ನ ಕೇಳ್ತೀವಿ, ಒಂದು ಹೆಣ್ಣಿಗೆ ನ್ಯಾಯ ಬೇಕು. ನೀವು ಸೀರೆ ಉಟ್ಕೊಂಡಿದ್ದೀರಾ, ಕೈಗೆ ಬಳೆ ತೊಟ್ಕೊಂಡಿದ್ದೀರಾ, ಗಂಡಸ್ರಲ್ವಾ ನೀವು? ಕೊಡಿ, ನಮ್ಮ ಮುಂದೆ ತಂದು ಕೊಡಿ. ನಾವೇ ಸೌಜನ್ಯಳ ರೇಪಿಗೆ ಕಾರಣವಾದವ್ರನ್ನ ನಾವೇ ಬಂಧಿಸ್ಕೊಡ್ತೀವಿ. ಇದು ನಮ್ಮ ಕೈಯಲ್ಲಿ ಆಗತ್ತೆ. ನಿಮ್ಮ ಕೈಯಲ್ಲಿ ಆದರೆ ನಾನೊಬ್ಳು ಹೆಣ್ಣು ಮಗಳು ವಾಲಂಟಿಯರ್ ಆಗಿ ಚಾಲೆಂಜ್ ಮಾಡ್ತೇನೆ, ನೀವು ಗಂಡಸರೇ ಆಗಿದ್ರೆ ತಂದು ಇಡಿ, media ದವರ ಮುಂದೆ ಆ ಸಾಕ್ಷಿಗಳನ್ನು ತಂದು ಇಡಿ. Soujanya Case ಉದ್ಭವ ಆದಾಗಲೆಲ್ಲ ಬುರುಡೆ ಕೇಸು, ಇನ್ನೊಂದು ಅವರು ಪದ್ಮಲತಾ, ಯಾರ್ಯಾರನ್ನೋ ಗಿರಿ, ಯಾರು ವಾರಿಜ ಕೇಸು ಎಲ್ಲದನ್ನೂ ತಂದು ನೀವ್ಯಾಕೆ ಸೌಜನ್ಯ ಕೇಸನ್ನು ಮುಚ್ಚಾಕಿಸ್ತೀರಿ? Soujanya Case ಅದನ್ನು ಮಾತ್ರ ನಡಿಲಿಕ್ಕೆ ಬಿಡಿ, ನ್ಯಾಯ ಸಿಗ್ತದೆ. ನೀವೇ ಮುಚ್ಚಾಕಿಸ್ತೀರಾ, ನೀವೇ ಅದನ್ನು ಕೆರಳಿಸ್ತೀರಾ, ಯಾತಕ್ಕಾಗಿ ಇವೆಲ್ಲ, ಯಾತಕ್ಕಾಗಿ ಇದೆಲ್ಲ? ಶಿವತಾಂಡವ ಸ್ಟಾರ್ಟ್ ಆಗಿದೆ, ನೃತ್ಯ ಸ್ಟಾರ್ಟ್ ಆಗಿದೆ, ನಿಮ್ಮ ಬುಡಕ್ಕೆ ಬರ್ತದೆ. ನೆನಪಿನಲ್ಲಿ ಇಟ್ಕೊಳ್ಳಿ, ನಿಮ್ಮ ಬುಡಕ್ಕೆ ಬರ್ತದೆ, ಅನುಭವಿಸ್ತೀರಿ ನೀವು ಇದನ್ನ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.